ಒಂದು ಎನ್ ಜಿ ಒಗೆ ಅಲ್ಲಿಂದ ಇದು
ಹಾಂ
ಒಂದು ಇಪ್ಪತ್ತು ತಿಂಗಳಾಯ್ತು, ಒಂದು ಇಪ್ಪತ್ತು ತಿಂಗಳಾಯ್ತು ಸರ್.
ಇವ್ರ ತಮ್ಮ ಬಯೋಮೆಟ್ರಿಕ್ ಇದ್ರದಲ್ಲಿ ಟ್ರೇಸ್ ಔಟ್ ಮಾಡಿ ಮತ್ತೆ
ಹ್ಞೂ ಹ್ಞೂ
ಹೌದು,
ಅಡ್ರೆಸ್ ಇಲ್ಲಿಗೆ ರೆಫರ್ ಮಾಡಿ.
ಆಕ್ಸಿಡೆಂಟ್ ಆಗಿತ್ತಾ?
ಇಲ್ಲ, ಅಲ್ಲೇ ಆಗಿ ಎಲ್ಲ ಫುಲ್ ಇಲ್ಲಿ ನಮ್ಮ ಹತ್ರ ವಾಸಿ ಮಾಡಿ ಸರ್. ಇದು
ಓಕೆ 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 ಈಗೆಲ್ಲ ಆರಾಮ ಇದೆಯಾ?
ಹಾಂ, ಆರಾಮ.
ಊಟ ಎಲ್ಲ ಕೊಡ್ತಾರಾ? ಏನು ಏನು ಕೊಡ್ತಾರೆ ಊಟ?
ಕೊಡ್ತಾರೆ, ಒಳ್ಳೆ ಊಟ, ಚಿತ್ರಾನ್ನ, ಪುಳಿಯೋಗರೆ, ಬೆಳಿಗ್ಗೆ ಉಪ್ಪಿಟ್ಟು,
ಏನು ಏನು ಕೊಡ್ತಾರೆ ಬೆಳಿಗ್ಗೆ? ಬೆಳಿಗ್ಗೆ ಏನು ಕೊಡ್ತಾರೆ? ಹಾಂ, ಮಧ್ಯಾಹ್ನ?
ಆಮೇಲೆ ಚಿತ್ರಾನ್ನ ಕೊಡ್ತಾರೆ.
ಮಧ್ಯಾಹ್ನ ಏನೇನು
ಹಾಂ,
ಮಧ್ಯಾಹ್ನ ಅನ್ನ, ಸಾಂಬಾರು, ಉಪ್ಪಿಟ್ಟು,
ಮಧ್ಯೆ
ಬೇಳೆ
ರಸ, ಸಾಂಬಾರು.
ಹ್ಞೂ ಇವತ್ತೇನು ಕೊಟ್ಟರು ಬೆಳಿಗ್ಗೆ?
ಮಜ್ಜಿಗೆ
ಹಾಂ, ಇವತ್ತು ಚಿತ್ರಾನ್ನ ಕೊಡ್ತಾರೆ.
ಇವತ್ತು ಬೆಳಿಗ್ಗೆ ಏನು ಕೊಟ್ಟರು? ಚೆನ್ನಾಗಿ ಕೊಟ್ರಾ? ಚೆನ್ನಾಗಿತ್ತಾ?
ಚೆನ್ನಾಗಿ.
ಇದೆಲ್ಲ ಎಕ್ಸಸೈಸ್ ಮಾಡ್ಲಿಕ್ಕೆ ಇರ್ತದೆ, ಮಾಡ್ತಾರೆ, ಎಕ್ಸಸೈಸ್ ಮಾಡ್ತಾರಾ?
ಹ್ಞೂ
ಏನು ಸುಮ್ಮನೆ ಇಟ್ಟಿರೋದು?
ಮಾಡ್ತಾರೆ ಸರ್. ಇಲ್ಲ ಇಲ್ಲ ಮಾಡ್ತಾರೆ
ಮಾಡ್ತಾರೆ ಸರ್, ಮಾಡ್ತಾರೆ. ಬೆಳಗ್ಗೆ ನಾವೇ ಮಾಡಿಸ್ತೀವಿ ಸರ್. ಒಂದೊಂದ್ಸಲ ಇಲ್ಲೇ ಸ್ಟೇ ಆಗಿರ್ತೀವಿ ಸರ್, ಇಲ್ಲೇ ಬೆಳಗ್ಗೆ ಇದು ಮಾಡ್ತೀವಿ.
ಹಾಂ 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 ಹ್ಞೂ ಅದು ಇವಾಗ ಯಾರು ಇರಲ್ವಾ? ಯಾರು ಫ್ಯಾಮಿಲಿ ಮೆಂಬರ್ಸ್ ಯಾರು?
ಫ್ಯಾಮಿಲಿ ಇದ್ರೂ ಕರ್ಕೊಂಡು ಹೋಗಲ್ಲ ಸರ್, ಇಲ್ಲೇ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಸರ್.
ಒಂದು
ಇವ್ರಿಗೆ ಇದ್ದಾರೆ ಫ್ಯಾಮ್ಲಿ ಸರ್. ಅವ್ರ ಅತ್ತಿಗೆನ ಅಣ್ಣನ ಕರೆಸ್ದೆ ಸರ್, ಕರ್ಕೊಂಡು ಹೋಗ್ಲಿಲ್ಲ, ಏನಿಲ್ಲ ಸರ್, ಇಲ್ಲೇ ಬಿಟ್ಟು ಮತ್ತೆ ಕರ್ಕೊಂಡು ಹೋದ್ಮೇಲೆ ಸರ್ ಮತ್ತೆ ಬಂಗಾರಪೇಟೆನೇ ಇದ್ದಾರೆ ಸರ್. ಟ್ರೇಸ್ ಔಟ್ ಮಾಡಿ ತಲುಪಿಸ್ಕೊಡ್ತೀರಿ ಸರ್. ಅವರು ಮೆಡಿಸಿನ್ಸ್ ಕೊಟ್ಟರೆ ಅವ್ರು ನಮ್ಮ ಹತ್ರ ಮಾತು ಕೇಳಲ್ಲ ಅಂತ ಆ ಥರ ಹೇಳ್ತಾರೆ ಸರ್ ಫ್ಯಾಮ್ಲಿಯಲ್ಲಿ.
ಹ್ಞೂ ಈಗೆಲ್ಲ ಮೆಡಿಸಿನ್ ಡಾಕ್ಟ್ರ್ ಇದಾರೆ ಇಲ್ಲಿ?
Yes sir.
Doctor ಇಲ್ಲ ಸರ್, ನರ್ಸ್ಗಳು ಮೂರು ಜನ ಇದ್ದಾರೆ.
D H O office ಕಡೆಯಿಂದ ಬರ್ತಾರೆ ಸರ್.
ಹಾಂ,
ತಿಂಗಳಿಗೊಂದ್ಸರಿ ಡಾಕ್ಟ್ರ್ ಬಂದು ಇಲ್ಲೆಲ್ಲ ವಿಸಿಟ್ ಮಾಡಿ
ಎಲ್ಲಿಂದ ಡಾಕ್ಟ್ರ್ ಬರ್ತಾರೆ?
ಡಿ ಎಚ್ ಒ ಆಫೀಸ್ ಕಡೆಯಿಂದ ಬರ್ತಾರೆ sir, psychiatrist doctor.
ಈ ಇದು
P S C centre ಕಡೆಯಿಂದ ಕೌನ್ಸಿಲಿಂಗ್.
ಅದೇ ಬಂದು ರಿಜಿಸ್ಟರ್ ಏನಾದ್ರೆ ಬರ್ದು ಹೋಗ್ತಾರಾ ಏನಂದ್ರೆ?
ಹಾಂ ಎಸ್ ಸರ್, ಬರೆದು ರೆಫರ್ ಮಾಡ್ತಾರೆ
ಬರಬೇಕು ಸರ್ ಅವರು. ಅದ್ರ ಪ್ರಕಾರ ನಾವು ಮೆಡಿಸಿನ್ಗಳನ್ನ ನರ್ಸ್ಗಳಿದ್ದಾರೆ, ಅವ್ರು ಕೊಡ್ತಾರೆ ಸರ್.
ಹಲೋ, ಹಾಂ ಹಾಂ
ಹ್ಞೂ
ಮಾನಸಿಕ ಹುಚ್ಚರೇನೆ ಇಲ್ಲಿ ಸುಮಾರು ಒಂದು ಅರವತ್ತು ಪರ್ಸೆಂಟ್.
ಬಾವರಳ್ಳಿ ಅಲ್ಲಪ್ಪ, ಮೇನ್ ರೋಡಲ್ಲಿ
ಹ್ಞೂ
ಅವ್ರ ಅಡ್ರೆಸ್ಸು ಗೊತ್ತಾಗಲ್ಲ, ಅವ್ರು ಕರ್ಕೊಂಡು ಹೋಗ್ಬಿಡೋಣ ಅಂದರೆ ಅವ್ರು ಹೇಳೋದು ಇಲ್ಲ.
ಬ್ರಿಡ್ಜಿಂದ. ಹ್ಞೂ, ಅಲ್ಲಲ್ಲ, ಬ್ರಿಡ್ಜ್.
ಹ್ಞೂ
ಹ್ಞೂ, ಅದೇ ನಿರಾಶ್ರಿತರ ಕೇಂದ್ರ.
ಯಾರೋ ಒಬ್ಬರು ಇಬ್ಬರು ಹೇಳಿದ್ದಾರೆ ಸರ್, ಅವ್ರನ್ನ ಕಳಿಸ್ಕೊಟ್ಟಿದ್ವಿ ನಾರ್ತ್ ಸೈಡ್ ಮೇಲತ್ತಿ ನಾವೇ ಸರ್.
ನಿರಾಶ್ರಿತರ ಕೇಂದ್ರ. ಹ್ಞೂ.
ಚೆಕ್ ಮಾಡ್ತೀನಿ ಮತ್ತೆ ಮಾತಾಡ್ತೀನಿ.
कहाँ कहाँ से आए?
बिहार से इतना दूर क्यों?
ये काम करने के लिए इधर जा रहा था तो इधर
इधर डाल दिया। काम करता है तुम?
ये काम
क्या काम क्या सिखाता है इधर?
नहीं, काम इधर करता है।
नहीं, इधर इधर कुछ काम सिखाते क्या नहीं?
ಸರ್. ಇವನು ಪೊಲೀಸ್ ಅವ್ರಿಗೆ ಸಿಕ್ಕಿ ಹಳ್ಳಿಯವ್ರು ಭಿಕ್ಷೆ ಬಿಡ್ತಿದ್ರೆ ಎಲ್ಲ ಹೊಡೆದ್ಬಿಟ್ಟು ಸರ್, ಇದೆಲ್ಲ ನಾನು ಫುಲ್ಲು ಏಟುಗಳಾಗಿ ಎಲ್ಲನೂ ಪೊಲೀಸ್ ಅವ್ರು ಕರ್ಕೊಂಬಂದಿದ್ದು. ನಾವೆಲ್ಲನೂ ಇಲ್ಲಿ ವಾಸಿ ಮಾಡಿಸಿರೋದು ಸರ್.
ಆಯ್ತು, ಅದು ನಾವು ನಾನು ಕೇಳ್ತಾ ಇರೋದಲ್ಲ, ಇವ್ರಿಗೇನಾದ್ರ ಕೆಲಸ ಕೆಲಸ ಕಲಿಸ್ತೀರಾ ಹೇಗೆ?
ಸರ್ ತೆಂಗಿನ ಮ್ಯಾಟ್ ಇದು
ಟ್ರೈನಿಂಗ್ ಕೊಡ್ಬೇಕಲ್ಲ.
ತೆಂಗಿನಾರು ಮ್ಯಾಟ್ ಕಾಯಿರೋದು ಒಂದಿದೆ ಸರ್
ತಯಾರಿಕೆ ಇದಕ್ಕೆ ಬಿಟ್ಟಿದ್ದೀವಿ ಸರ್.
ಹಾಂ ಹಾಂ ಹಾಂ
ಅಲ್ಲಿ ಒಂದು ಘಟಕ ಓಪನ್ ಮಾಡಿದ್ದೀವಿ ಸರ್.
ಯೂನಿಟ್ಟು. ಅಲ್ಲಿ ಮ್ಯಾಟ್ಗಳು ಉರಿ ಸದ್ಯಕ್ಕೆ ಉರಿ ಬಿಡೋದನ್ನ ಒಂದು ಒಂದು ಇಪ್ಪತ್ತು ಜನ
ಬೇರೆ ಬೇರೆ ಏನೇನು ಟ್ರೈನಿಂಗ್ ಏನೇನು ಕೊಡ್ಬೋದು ನೀವು ಇವ್ರಿಗೆ? ಬಂದ ತಕ್ಷಣ ಅವ್ರನ್ನ ಅಂದರೆ ನೆಕ್ಸ್ಟು ಮತ್ತೆ ಇಲ್ಲಿಂದ ಇವ್ರು ಬಿಡುಗಡೆ ಆದ ಹೋದ್ಮೇಲೆ ಮತ್ತೆ ಅವ್ರು ಅವರು ಭಿಕ್ಷೆ ಬೇಡಬಾರ್ದು.
ಹ್ಯಾಂಡ್ ಲೂಮ್ಸ್ ಕೊಡ್ಬೋದು ಸರ್, ಹ್ಯಾಂಡ್ ಲೂಮ್ಸ್ ಕೊಡ್ಬೋದು.
ಈಗ ನಾನೇನು ಹೇಳ್ತಾ ಇದ್ದೇನಪ್ಪ, ಅವ್ರನ್ನ ಆ ಥರ ಟ್ರೈನ್ ಮಾಡಿ ಹೊರಗೆ ಕಳಿಸ್ಬೇಕಲ್ಲ ನೀವು.
ಹೆಡ್ ಆಫೀಸಿಂದ ಇದಾಗಬೇಕು ಸರ್. ಅವೆಲ್ಲ ಮಿಷಿನರೀಸ್ ಬೇಕು, ಒಬ್ಬರು ಇನ್ಸ್ಟ್ರಕ್ಟರ್ ಬೇಕು, ಈ ಥರ ಎಲ್ಲ ಇದೆ ಸರ್.
ಹಾಂ,
ಅವೆಲ್ಲ ಹೆಡ್ ಆಫೀಸ್ ಕಡೆಯಿಂದ ಮಾಡಿದ್ರೆ ಮಾಡ್ಬೋದು. ಇಲ್ಲಿ ಸಣ್ಣ ಪುಟ್ಟ ಇದ್ದರೆ ಈ ಥರ ಕಾಯಿರೋ ಮ್ಯಾಟ್ ಒಂದು ಮಾಡ್ಬೋದು.
ನೀವೆಲ್ಲಿ ನೀ ನೀವು ಅಲ್ಲ, ಆಯ್ತಪ್ಪ, ಈಗ ಒಂದು ನಿರಾಶ್ರಿತರಿಗೆ ಎಲ್ಲ ಇರ್ಬೇಕಲ್ಲ, ನೀನು ಎದಕ್ಕಿರೋದಿಲ್ಲಿ ಹಾಗಾದ್ರೆ? ಎದಕ್ಕೆ ಸುಮ್ಮನೆ ಇದು ಮಾಡ್ಲಿಕ್ಕಾ?
ಅಲ್ಲಿ ಮಾಡಿದ್ರೆ ಮಾಡಲಿ, what is your duty?
ಸರ್, ನಾನು head office ಹೆಡ್ ಆಫೀಸಿಗೆ ಹೆಡ್ ಆಫೀಸ್ಗೆ ನಾನು ಕೇಳಿ ಇದರಿಂದ ಕಾರ್ ಮ್ಯಾಟ್ ಹಾಕ್ಸ್ಕೊಂಡೆ ಸರ್, ಅದು ಇರಲಿಲ್ಲ.
ನೀನು ಗೌರ್ಮೆಂಟ್ ಸರ್ವೆಂಟ್ ಅಲ್ವಾ? ಅದೇ ಬಾ, ಅದು ಅದು ಮುಖ್ಯ ಉದ್ದೇಶ ಅದಲ್ಲ.
ಹಾಂ
ಅವ್ರನ್ನ ಮೇನ್ ಸ್ಟ್ರೀಮ್ ತರೋಗೋಸ್ಕರ ಅವ್ರು ಭಿಕ್ಷಾಟನೆ ಬಿಟ್ಟು ಇಲ್ಲಿ ಮೇನ್ ಇಲ್ಲಿ ಬಂದು ಅವ್ರನ್ನೆಲ್ಲ ಅವ್ರನ್ನ ಆರೋಗ್ಯ ಚೆನ್ನಾಗಿ ನೋಡಿಕೊಂಡು ಅವ್ರನ್ನ ರೆಡಿ ಮಾಡಿದ್ಮೇಲೆ ಮತ್ತೆ ಮತ್ತು ಮತ್ತು ಸೊಸೈಟಿಗೆ ಹೋದಾಗ ಅವ್ರು ಭಿಕ್ಷಾಟನೆ ಬಿಡಬಾರ್ದು ಅವರು.
ಸರಿ ಸರ್, ಹೆಡ್ ಆಫೀಸ್ಗೆ ಇವತ್ತು ಈಗಲೇ ಬನ್ನಿ.
ಅದನ್ನು
తెంగినారు ಮಾಡಿದೆ అందరూ చేస్తారా, మీరిద్దరే చేస్తారా అంటున్నారు సార్.
మేడం తమిళ తమిళ తమిళ
எல்லாரும் பண்றாங்க.
ನೀವು ನೀವು ಹೇಳಿ, ನೀವು ಹೇಳಿ, ಸಾಹೇಬ್ರಿಗೆ ಹೇಳಿ.
ಕನ್ನಡ ಸರ್. ಬಾ ಇಲ್ಲಿ, ಬರ ಇಲ್ಲಿ.
ಅಲ್ಲೇ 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 ಇರಿ, ಹಂಗೆ ಹೇಳಿ ನೀವು ಹೇಳಿ.
ಅಲ್ಲೇ ಕೂತ್ಕೊಂಡು ಮಾಡು. ನೀವು ಯಾಕೆ ಎದುರ್ತೀರಪ್ಪ ಅವ್ರನ್ನ? ಕೂತ್ಕೋ ಕೂತ್ಕೋ, ನೀನು ಕೂತ್ಕೋ. ದಿನ ನೀನು ಒಬ್ಬನೇ ಮಾಡೋದ, ಬೇರೆಯವರೆಲ್ಲ ಮಾಡ್ತಾರೆ? ಎಲ್ಲರೂ ಕೆಲಸ ಮಾಡ್ತಾರಾ?
ಬೇರೆಯವರು ಮಾಡ್ತಾರೆ ಸರ್.
ಓಕೆ, ಯಾವ್ರು ನಿಮ್ಮದು?
ನಮ್ದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಕರಗುಪ್ಪಿ ಅಂತ ಗ್ರಾಮ.
ಅಲ್ಲಿಂದ ಇಷ್ಟು ದೂರ ಯಾಕೆ ಬಂದೇವಪ್ಪ?
ದೂರ ಬಂದೀನಿ ಸರ್.
ಹಾಂ, ಬೆಳಗಾವಿದಾಗ ಒಂದೈದು ನಿರಾಶ್ರಿತಕ್ಕಂತ ಅಲ್ಲಿ ಈಗ ನಿಮ್ಮ ನಿರಾಶ್ರಿತರ ಕೇಂದ್ರ ಗೊತ್ತಾ?
ಹ್ಞೂ ರೀ. ಹ್ಞೂ, ಗೊತ್ತಿಲ್ಲ ಸರ್.
ಹಾಂ,
ಹುಕ್ಕೇರಿ ತಾಲೂಕು ಕರಗುಪ್ಪಿ ಗ್ರಾಮ ರೀ ಸರ್.
ಕರ್ಗು ಕರಗುಪ್ಪಿ ಗ್ರಾಮ ನಿನ್ನ.
ಕರಗುಪ್ಪಿ ಗ್ರಾಮ. ಇಲ್ಲಿ ನಾನೇ ಬಂದೀನಿ ಸರ್. ಫಸ್ಟ್ ಒಂದು ವರ್ಷ ಇದ್ದೀನಿ ಸರ್.
ಹಾಂ,
ಆಮೇಲೆ ರಿಲೀಸ್ ಆದ್ರೂ ಹೋದಿನಿ ರೀ.
ಹ್ಞೂ,
ಐದಾರು ತಿಂಗಳು ಅಲ್ಲಿ ಅಲ್ಲಿ ನೋಡ್ಕೊಳ್ಳೋರು ಯಾರು ಇಲ್ಲ, ಅದಕ್ಕೆ ನಾ ಇಲ್ಲೇ ಬಂದೆ ರೀ ವಾಪಸ್.
ಯಾಕಲ್ಲಿ ದುಡ್ಡು ತಿನ್ಬೋದಲ್ಲ,
ಹೌದು ರೀ.
ಮತ್ತೆ ಕೆಲಸ ಇಲ್ವ? ಇದು ಕೈಕಾಲು ಗಟ್ಟಿದಾವಿಲ್ಲ, ಮತ್ತೆ ಇಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದೆಯಲ್ಲ, ಅದೇ ಥರ ಅಲ್ಲಿ ಹೋಗಿ ಕೆಲಸ ಮಾಡೋದಪ್ಪ.
ಎಷ್ಟು ಅದಾವೆ ಸರ್?
ಇಲ್ಲಿ ನಾವು ಅವ್ರಿಗೆ ಇದು ಕೊಡ್ತಾರೆ ಹೆಂಗಿಲ್ಲ.
ಕೂಲಿ ಕೊಡ್ತೀವಿ ಸರ್, ಮೂವತ್ತೆಂಟು ರೂಪಾಯಿ ಸರ್, ನಾಲ್ಕು ಅವರ್ಗೆ.
ಎಷ್ಟು? ನಾಲ್ಕು ಅವರ್ಗೆ ಅಂದ್ರೆ ಒಂದು ಒಂದು ದಿನಕ್ಕೆ ಎಷ್ಟು ಅವರ್ ಮಾಡ್ತಾರೆ ಅವರು?
ನಾಲ್ಕು ಅವರ್ ಅಷ್ಟೇ ಸರ್, ಹಾಫ್ ಡೇಗೆ ಅಷ್ಟೇ.
ಮೂವತ್ತೆಂಟು ರೂಪಾಯಿ ಮತ್ತು ಊಟ ತಿಂಡಿ ಎಲ್ಲ ಇದು.
ಹೌದು ಸರ್.
ಸ್ವಲ್ಪ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿ ನೋಡಿಲ್ಲ, ಒಳಗಡೆ ಎಲ್ಲ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿಲ್ಲ.
ಹಾಂ ಸರ್.
ಯಾರು ತಂದು ಬಿಟ್ಟರು? ನೀನೇ ಬಂದಿದ್ಯಾ? ಇವರೇ ಕರ್ಕೊಂಬಂದ್ರು? ಯಾಕೆ ಇದು ಮಾಡ್ತಾ ಇದ್ರ?
ಅವ್ರ ಫ್ಯಾಮಿಲಿ ಎಲ್ಲ ಇದ್ದಾರೆ ಸರ್. ಆ ಹುಡುಗಿ ಪಾಪ ನೈಟಲ್ಲೆಲ್ಲ ಬಟ್ಟೆ ಬಿಚ್ಕೊಂಡು ರೋಡೆಲ್ಲ ಓಡಾಡ್ತಿದ್ರು. ಪೊಲೀಸವರು ಕರ್ಕೊಂಡೋಗಿ ಮನೆ ಹತ್ರ ಬಿಟ್ಟು ಸರ್. ಮತ್ತೆ ಯಥಾಸ್ಥಿತಿ ಸರ್. ಆರು ಗಂಟೆ ಆದಮೇಲೆ ಮತ್ತೆ ಕೊಡ್ತಿದ್ದಾರೆ ಸರ್.
ಅಂದ್ರೆ ಅವ್ರಿಗೇನು ಟ್ರೀಟ್ಮೆಂಟ್ ಏನಾದ್ರು ಕೊಡ್ತಾರಾ?
ಮೆಂಟಲಿ ಇದಾಗಿದ್ದಾರೆ, ಟ್ರೀಟ್ಮೆಂಟ್ ಡೈಲಿ ಡೈಲಿ ಮೆಡಿಸಿನ್ ಕಂಟ್ರೋಲ್ ಮಾಡ್ತಾರೆ ಕೊಡ್ತಿದ್ದಾರೆ ಸರ್. ಈಗ ಫಸ್ಟಿಗಿಂತ ಈಗ ಪರವಾಗಿಲ್ಲ ಸರ್.
ಸೈಕ್ಯಾಟ್ರಿಕ್ ಪೇಷಂಟ್ ಸರ್, ವಿಸಿಟ್ ಕೊಡ್ತಾ ಇದ್ದೀವಿ ಸರ್.
ಯಾರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ?
Vijeta madam sir.
ವಿಜೇತ ದಾಸು ಡಾಕ್ಟ್ರ್ Sir.
ಹಾಂ, ಎಷ್ಟು ದಿನಕ್ಕೊಮ್ಮೆ ಬಂದು ನೋಡ್ತಾರೆ ಅವರು?
Monthly one time visit ಕೊಡ್ತಾರೆ ಸರ್.
ಮಂತ್ಲಿಗೆ ಒಂದ್ಸಲಿ ಬರ್ತಾರೆ
ಹಾಂ, ಇಲ್ಲಿ ಆರಾಮಿದೆನಮ್ಮ ನಿಮಗೆ?
ಬೆಳಗ್ಗೆ ಸಾಯಂಕಾಲ ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ದೀವಿ ಸರ್.
ಟ್ಯಾಬ್ಲೆಟ್ ಅಷ್ಟೇ ಅಲ್ಲಮ್ಮ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ.
ಟ್ರೀಟ್ಮೆಂಟ್ ಕೊಡ್.
ಚೆನ್ನಾಗಿದೆ. ನಾಯಿ ಯಾರು ಸಾಕಿರೋದು?
ಹ್ಞೂ.